ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವರುಥಿನಿ ಏಕಾದಶಿಯ ವ್ರತಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ.
ದಂತಕಥೆಯ ಪ್ರಕಾರ ರಾಜ ಮಾಂಧಾತ ಎನ್ನುವ ರಾಜ ಅತ್ಯಂತ ಶ್ರೀಮಂತ ಮತ್ತು ತಪಸ್ವಿ ರಾಜನಾಗಿದ್ದನು. ಅವನ ಖ್ಯಾತಿಯು ಎಲ್ಲೆಡೆ ಹರಡಿತ್ತು. ಒಮ್ಮೆ ಕಾಡಿನಲ್ಲಿ ತಪಸ್ಸನ್ನು ಮಾಡುತ್ತಿರುವಾಗ ಕರಡಿಯೊಂದು ಅವನ ಪಾದವನ್ನು ತಿನ್ನಲು ಪ್ರಾರಂಭಿಸಿತು. ರಾಜನು ತಪಸ್ಸಿನಲ್ಲಿ ಇರುವುದರಿಂದ ಯಾವುದೇ ಕೋಪಕ್ಕೆ ಒಳಗಾಗದೇ ಇದ್ದನು. ನೋವು ಹಾಗೂ ಸಂಕಟವನ್ನು ಹಾಗೆಯೇ ಸಹಿಸಿಕೊಂಡನು. ಜೊತೆಗೆ ವಿಷ್ಣುದೇವರನ್ನು ಸ್ಮರಿಸಿದನು. ಆ ಭಕ್ತನ ಭಕ್ತಿಯನ್ನು ಕಂಡ ವಿಷ್ಣುದೇವರು ರಾಜನ ಸಹಾಯಕ್ಕೆ ಬಂದನು. ಆಗ ವಿಷ್ಣು ಕರಡಿಯಿಂದ ಆ ರಾಜನ ಜೀವವನ್ನು ಉಳಿಸಿದನು. ಆದರೆ ಕರಡಿ ಆ ಹೊತ್ತಿಗೆ ರಾಜನ ಪಾದಕ್ಕೆ ಸಾಕಷ್ಟು ಹಾನಿಯನ್ನು ಉಂಟು ಮಾಡಿತ್ತು. ಆಗ ದೇವರು, ಇಂದಿನ ಜನ್ಮದಲ್ಲಿ ನೀವು ಮಾಡಿದ ಪಾಪಗಳಷ್ಟೇ ನಿಮ್ಮ ಪಾದಗಳನ್ನು ತಿಂದು ನೋವನ್ನುಂಟು ಮಾಡಿತು. ನೀನು ಮಥುರ ಭೂಮಿಯಲ್ಲಿ ವರುಥಿನಿ ಏಕಾದಶಿಯನ್ನು ಆಚರಿಸಬೇಕು, ನಂತರ ನಿಮ್ಮ ಪಾದಗಳು ಗುಣಮುಖವಾಗುತ್ತದೆ ಎಂದು ವಿಷ್ಣು ಹೇಳಿದನು. ರಾಜನು ದೇವರ ಮಾತಿನಂತೆ ಏಕಾದಶಿಯ ವ್ರತ ಕೈಗೊಂಡನು. ಆಗ ಪಾದದ ಗಾಯವು ವಾಸಿಯಾದವು ಎಂದು ಹೇಳಲಾಗುತ್ತದೆ. ನೋಡಿದ್ರಲ್ವ ಸ್ನೇಹಿತರೆ, ಈ ವರುಥಿನಿ ಏಕಾದಶಿಯ ವ್ರತ ಕಥೆಯನ್ನು.
ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರುಥಿನಿ ಏಕಾದಶಿಯ ವ್ರತಕಥೆಯನ್ನು ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.